ನಮಸ್ತೆ ಎಲ್ಲರಿಗೂ, ನಮ್ಮ ಯೂಟ್ಯೂಬ್ ಫ್ಯಾಮಿಲಿಗೆ ಸ್ವಾಗತ. ನಾಳಿನ ಸಂಚಿಕೆಯಲ್ಲಿ ಹಾಸ್ಯ ಸೀರಿಯಲ್ ಏನಾಗುತ್ತೆ ನೋಡೋಣ ಬನ್ನಿ. ಮೊದಲಿಗೆ ಶಾಂತಿ ರೂಮ್ನಿಂದ ಆಚೆ ಬರ್ತಿರ್ತಾಳೆ. ಅದೇ ಟೈಮ್ಗೆ ರೋಹಿಣಿ ಮನೆಯಿಂದ ಆಚೆಗೆ ಇಂದ ಮನೆಗೆ ಬರ್ತಿರ್ತಾಳೆ. ಶಾಂತಿ ಎಲ್ಲಿಗೆ ಹೋಗಿದ್ದೆ ಗುಂಗ್ರಿ ಅಂತಾಳೆ. ಅದಕ್ಕೆ ರೋಹಿಣಿ ಬಂದು ಒಂದು ಫಂಕ್ಷನ್ ಇತ್ತಂತೆ, ಅದಕ್ಕೆ ಹೊರಗಡೆ ಹೋಗಿದ್ದೆ ಅಂತ ಹೇಳ್ತಾಳೆ. ಎಷ್ಟು ಬಂತು ದುಡ್ಡು ಅಂತಾಳೆ. ಅದಕ್ಕೆ ರೋಹಿಣಿ ದುಡ್ಡು ಫಂಕ್ಷನ್ಗೆ ಅತ್ತೆ 25,000 ಬಂತು ಅಂತಾಳೆ. ಹಾಗಾದರೆ ಆ ದುಡ್ಡನ್ನು ಕೊಡು ಅಂತ ಕೇಳ್ತಾಳೆ. ಇಲ್ಲ ಅತ್ತೆ, ಅವರು ದುಡ್ಡನ್ನ ಅಕೌಂಟ್ಗೆ ಹಾಕಿದ್ದಾರೆ ಅಂತ ಹೇಳ್ತಾಳೆ. ಆಗ ಅದಕ್ಕೆ ಶಾಂತಿ, ಹಾಗಾದರೆ ನಿನ್ನ ಕಾರ್ಡ್ ನನ್ನ ಹತ್ರ ಇರಲಿ ಕೊಡು ಅಂತ ಕೇಳ್ತಾಳೆ. ಅದಕ್ಕೆ ರೋಹಿಣಿ ಶಾಕಿಂದ ಶಾಂತಿನೇ ನೋಡ್ತಿರ್ತಾಳೆ. ಅದನ್ನು ಸೂರ್ಯ ಮತ್ತು ಮೀನಾ ಕೇಳಿಸ್ಕೊಂಡು ಶಾಕ್ ಆಗ್ತಾರೆ ಅವರಿಬ್ಬರು. ಲೇ ಮೀನಾ, ಏನೇ ಇವರು ವಸೂಲಿ ರಾಣಿ ಥರ ಆಗಿಬಿಟ್ಟಿದ್ದಾರೆ, ಪೌಡ್ರ್ ಹತ್ರ ವಸೂಲಿ ಮಾಡ್ತಿದ್ದಾರೆ ಅಂತ ಸಕ್ಕರೆ ಅಂತ ಸೂರ್ಯ ಮೀನಾಗೆ ಹೇಳ್ತಾನೆ. ಶಾಂತಿ ರೇಗಾಡೋದನ್ನು ನೋಡಿ ರೋಹಿಣಿ ಕಾರ್ಡು ಶಾಂತಿ ಕೈಲಿ ಕೊಡ್ತಾಳೆ. ಬರೀ ಬಾಳೆ ಎಲೆ ಹಾಕಿದ್ರೆ ಆಯಿತಾ ಊಟ ಮಾಡೋಕ್ಕೆ, ಪಿನ್ ಹೇಳು ಅಂತ ಹೇಳ್ತಾಳೆ. ಅದಕ್ಕೆ ರೋಹಿಣಿ ನಿಮ್ಮ ಮಗ ಹುಟ್ಟಿದ ವರ್ಷ ಅಂತ ಹೇಳ್ತಾಳೆ. ಅದಕ್ಕೆ ಶಾಂತಿ ನನಗೆ 3 ಜನ ಮಕ್ಕಳಿದ್ದಾರೆ ಅಂತ ಹೇಳ್ತಾಳೆ. ಆಗ ಮೀನಾ ನೋಡ್ರಿ ನಿಮ್ಮಮ್ಮ ನಿಮ್ಮನ್ನು ಸೇರಿಸ್ಕೊಳ್ತಿದ್ದಾಳೆ ಅಂತಾಳೆ. ಅದಕ್ಕೆ ಸೂರ್ಯ ಸಕ್ಕರೆ ಏನೋ ಫ್ಲೋ ಅಲ್ಲಿ ಹೇಳ್ತಿದ್ದಾರೆ ಬಿಡು ಅಂತಾನೆ. ನನ್ನ ಮಗ ಹುಟ್ಟಿದ ವರ್ಷ ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ವಾ, ನಂಗೆ ಗೊತ್ತು ಹೋಗು ಅಂತ ಹೇಳ್ತಾನೆ. ಆಗ ರೋಹಿಣಿ ಅದೇ ಪಿನ್ನತ್ತೆ ಅಂತೇಳಿ ಬೇಜಾರು ಮಾಡ್ಕೊಂಡು ರೂಮ್ ಕಡೆಗೆ ಹೋಗ್ತಾಳೆ. ಶಾಂತಿ ಆ ಕಾರ್ಡನ್ನೇ ನೋಡ್ಕೊಂಡು ಖುಷಿ ಪಡ್ತಿರ್ತಾಳೆ. ಅಲ್ಲೇ ಸೂರ್ಯ ಮೀನಾ ಇರೋದು ನೋಡಿ ಶಾಂತಿ ಎಷ್ಟೊತ್ತಾಯ್ತೆ ನಿನಗೆ ಕಾಫಿ ಮಾಡೋಕ್ಕೆ ಹೇಳಿ ಮೀನಾ ಅಂತ ರೇಗಾಡ್ತಿರ್ತಾಳೆ. ಆಯಿತು ಅತ್ತೆ ಹೀಗೆ ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಅಡುಗೆ ಮನೆಗೆ ಹೋಗ್ತಾಳೆ. ಸೂರ್ಯ ಮೀನಾ ಏನೇ ಸಕ್ಕರೆ ಪೌಡ್ರದ್ದು ಕಾರ್ಡ್ ಕಿತ್ಕೊಂಡು ಬಿಟ್ರಲ್ಲ, ಸಕ್ಕರೆ ಈಗ ಫುಲ್ ಫೋರ್ಸಲ್ಲಿದ್ದಾರೆ, ಅತ್ತೆ ಪವರ್ ನೋಡ್ತಾ ಅಂತ ಪೌಡ್ರ್ ಹತ್ರ ಬೇರೆ ಆಸ್ತಿ ಇಲ್ವಲ್ಲ ನೋಡು, ಇನ್ಮೇಲೆ ಹೊಸ ಹೊಸ ಟ್ವಿಸ್ಟ್ ಕೊಡ್ತಾರೆ ಅಂತ ಸೂರ್ಯ ಹೇಳ್ತಾನೆ. ಸರಿ ರೀ ಅತ್ತೆ ಕಾಫಿ ಕೊಡಬೇಕು ಅಂತ ಹೇಳಿ ಅಡುಗೆ ಮನೆಗೆ ಹೋಗ್ತಾಳೆ. ಈ ಕಡೆ ರೋಹಿಣಿ ಕೋಪದಿಂದ ಕೈಗೆ ಸಿಕ್ಕ ವಸ್ತುಗಳನ್ನೆಲ್ಲ ರೂಮಲ್ಲಿ ಬಿಸಾಕ್ತಿರ್ತಾಳೆ. ಇವ್ರದ್ದು ಬರ್ತಾ ಬರ್ತಾ ಓವರ್ ಆಗಿಬಿಟ್ಟಿದೆ, ಈಗ ಕಾರ್ಡ್ ಕಿತ್ಕೊಂಡ್ರು, ಹೀಗೆ ಆದರೆ ನಾನು ಈ ಮನೇಲಿ ಇರೋಕ್ಕೆ ಕಷ್ಟ ಆಗುತ್ತೆ, ಇವ್ರಿಗೇನಾದರೂ ಮಾಡಬೇಕಲ್ಲ ಅಂತ ಪ್ಲ್ಯಾನ್ ಮಾಡ್ತಿರ್ತಾಳೆ. ಈ ಕಡೆ ಶಾಂತಿ ಹಾಗಲ್ಲ ಕೂತ್ಕೊಂಡು ಹಾಲಲ್ಲೇ ಕೂತ್ಕೊಂಡು ಮನೋಜ ಬರಲಿ ಅಂತ ಕಾಯ್ತಿರ್ತಾಳೆ. ಮನೋಜ ಬಂದು ಶಾಂತಿ ಪಕ್ಕ ಕೂತ್ಕೊಳ್ತಾನೆ. ಏನೋ ಕೆಲಸ ಎಲ್ಲ ಮುಗೀತಾ ಅಂದಾಗ, ಆಯಿತು ಅಮ್ಮ ಇವತ್ತು ಸ್ವಲ್ಪ ಜಾಸ್ತಿನೇ ಕೆಲಸ ಇತ್ತು ಅಂತ ಕೇಳ್ತಾನೆ. ಅವಳೇನಾದರೂ ಅಂಗಡಿ ಹತ್ರ ಬಂದಿದ್ಲಾ ಅಂತ ಶಾಂತಿ ಕೇಳ್ತಾಳೆ. ಅದಕ್ಕೆ ಮನೋಜ ಯಾರ ಬಗ್ಗೆ ಕೇಳ್ತಿದ್ಯಮ್ಮ ಅಂತಾನೆ. ಆಗ ಶಾಂತಿ ಯಾಕೋ ಏನು ಗೊತ್ತಿಲ್ದಿದ್ದಾಗ ಕೇಳ್ತಿದ್ಯಾ, ಅವಳೇ ಇದ್ದಾಳಲ್ಲ ನಿನ್ನ ಗುಂಗ್ರಿ ಕೋಟ್ಯಾಧಿಪತಿ ಮಲೇಷ್ಯಾದವಳು, ಅವಳ ಬಗ್ಗೆನೇ ಕೇಳ್ತಾ ಇರೋದು ಅಂತಾನೆ. ಅಯ್ಯೋ ಇಲ್ಲಮ್ಮ ಅಂತ ಮನೋಜ ಹೇಳ್ತಾನೆ. ನನಗೆ ಆಫೀಸಲ್ಲಿ ಕೆಲಸ ಮಾಡೋಕ್ಕೆ ತುಂಬ ಟೈಮ್ ಸಾಲ್ತಿಲ್ಲಮ್ಮ ಅಂತ ಹೇಳ್ತಾನೆ. ಆಗ ಶಾಂತಿ ನೀವೇನಾದರೂ ಹೊರಗಡೆ ಮೀಟ್ ಆಗೋದು ನಂಗೆ ಗೊತ್ತಾಗಬೇಕು, ಆಗ ನಿನ್ನ ಲೈಫಲ್ಲಿ ಇಲ್ದಂಗೆ ಮಾಡ್ತೀನಿ ನೋಡ್ಕೋ ಆ ಗುಂಗ್ರಿನ ಅಂತ ಹೇಳ್ತಾಳೆ. ಅವಾಗ ಮನೋಜ ಭಯಪಟ್ಕೊಂಡು ರೂಮ್ಗೆ ಹೋಗ್ತಿರ್ತಾನೆ. ಮನೋಜ್ ರೂಮ್ಗೆ ಬಂದಾಗ ರೋಹಿಣಿ ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ ಮನೋಜ್ ಹೇಳ್ತಾಳೆ. ಆದರೆ ಮನೋಜ್ ಏನು ಗೊತ್ತಿಲ್ಲದಾಗೆ ಕೆಲಸ ಮಾಡ್ಕೊತಾ ಇರ್ತಾನೆ. ಆಗ ರೋಹಿಣಿ, ಇವತ್ತು ಮನೇಲಿ ಏನಾಯಿತು ಗೊತ್ತಾ, ನಿಮ್ಮಮ್ಮ ನನ್ನ ATM card ತೊಗೊಂಡಿದ್ದಾರೆ ಅಂತ ಹೇಳ್ತಾಳೆ. ಅವ್ರು ಯಾಕೆ ನನ್ನ ಕಾರ್ಡ್ ತೊಗೊಳ್ಬೇಕು ಅಂತ ಹೇಳಿದಾಗ ಅದಕ್ಕೆ ಮನೋಜ್, ಎಷ್ಟು ತಪ್ಪು ಮಾಡಿರೋರು ನಮ್ಮ ಮನೆಯಲ್ಲೇ ಇದ್ದಾರೆ, ನಮ್ಮಮ್ಮ ಮಾಡಿದ್ದೇನು ತಪ್ಪಿಲ್ಲ ಅಂಥೇಳಿ ಹೊರಗಡೆ ಹೊರಟೋಗ್ತಾನೆ. ಆಗ ರೋಹಿಣಿ ಇದನ್ನೆಲ್ಲ ನೆನೆಸ್ಕೊಂಡು ಅಳ್ತಿರ್ತಾಳೆ. ಈ ಕಡೆ ಸೂರ್ಯ, ಮೀನಾ, ರವಿ, ಶ್ರುತಿಗೆ ಮನೆಯಲ್ಲಿ ಹೀಗೆಲ್ಲ ಆಯಿತು ಅಂತ ಹೇಳ್ತಿರ್ತಾನೆ. ಆಗ ರವಿ, ಅಮ್ಮ ಹೀಗೆಲ್ಲ ಮಾಡಿದ್ದಾರಾ ಅಂತಾನೆ. ಶ್ರುತಿ, ನನಗೆ ಇದೆಲ್ಲ ನಂಬೋಕೆ ಆಗ್ತಿಲ್ಲ, ಫಸ್ಟ್ ಮನೋಜನ್ಗೆ ಕಾಲ್ ಮಾಡಿ ಹೊರಗಡೆ ಬಾ ಅಂತ ಹೇಳು ಅಂತಾನೆ. ಮನೋಜ ಹೊರಗಡೆ ಬಂದು, ಏನ್ರೋ ನಿಮ್ಮದೆಲ್ಲ ಅಮ್ಮ ಅತ್ತಿಗೆ ATM card ಕಿತ್ಕೊಂಡಿದ್ದಾರಲ್ಲೋ, ಇದು ಸರಿನಾ ಅಂತಾನೆ. ಅದಕ್ಕೆ ಮನೋಜ, ನಾನೇನು ಮಾಡೋಕ್ಕಾಗುತ್ತೆ ಅಂತಾನೆ. ಲೋ ಪೆಂಗ್ಯ, ನೀನೇ ಮಾತಾಡಬೇಕು ಅಮ್ಮನ ಹತ್ರ, ಅವ್ರವ್ರು ಸಂಪಾದನೆ ಮಾಡಿದ್ದು ಅವ್ರವ್ರಿಗೆ ಅಂತ ಅಂದಾಗ ಯಾವತ್ತೂ ಇಲ್ದಾನೆ ಇವತ್ತು ದಿಢೀರಂತ ಏನೋ ಅವಳ ಮೇಲೆ ಪ್ರೀತಿ ತೋರಿಸ್ತಿದ್ಯಾ ಅಂತಾನೆ. ಅದಕ್ಕೆ ಈ ಜಾಗದಲ್ಲಿ ಪೌಡ್ರಲ್ಲ ಇನ್ನು ಯಾರಿದ್ರೂ ನಾನು ಇದೇ ಮಾಡ್ತಿದ್ದೆ ಅಂತ ಸೂರ್ಯ ಹೇಳ್ತಾನೆ. ಸೂರ್ಯ ಹೇಳೋದ್ರಲ್ಲೂ ನ್ಯಾಯ ಇದೆ ಅಂತ ಶ್ರುತಿ ಹೇಳ್ತಾಳೆ. ಇದು ಅನ್ಯಾಯ ಅಲ್ವಾ, ಅವ್ರು ಸಂಪಾದನೆ ಮಾಡಿದ ದುಡ್ಡು ಅವ್ರಿಗೆ ಅಲ್ವಾ, ನನಗೆ ಅತ್ತೆ ಕೇಳಿದರೆ ನಾನು ಕೊಡ್ತಿರ್ಲಿಲ್ಲ ಅಂತಾಳೆ ಶ್ರುತಿ. ರವಿ, ನಾನಂತೂ ಅಮ್ಮನ ಕೇಳೇ ಕೇಳ್ತಿದ್ದೆ ಅಂತಾನೆ. ಅಮ್ಮ ಏನಾದರೂ ನಿನಗೆ ಫಸ್ಟ್ ಹೇಳಿದರೆ ಇದ್ರ ಬಗ್ಗೆ ಏನಾದ್ರು ಹೇಳಿದ್ರಾ ಅಂತಾನೆ ರವಿ. ಅದಕ್ಕೆ ಮನೋಜ, ATM card ಬಗ್ಗೆ ತಗೊಳ್ಳೋದ್ರ ಬಗ್ಗೆ ಅಂತಾನೆ. ಮನೋಜ ಏನೂ ಮಾತಾಡಲ್ಲ, ಇದ್ರ ಬಗ್ಗೆ ಸುಮ್ಮನೆ ಇಡ್ತಾನೆ. ಹೀಗೆಲ್ಲ ಮಾಡೋದು ತುಂಬ ಇನ್ನೊಬ್ಬರು ಸಂಪಾದನೆ ಬಗ್ಗೆ ಕೇಳೋದು ತಪ್ಪು ಅಂತ ಮೀನಾ ಕೂಡ ಹೇಳ್ತಾಳೆ. ಮನೋಜ ಮೀನಾ ಮುಖನೇ ನೋಡ್ತಿರ್ತಾನೆ. ಇನ್ನಿ ಏನೋ ಹಾಗೆ ನೋಡ್ತಿದ್ಯಾ ಪೆಂಗ್ಯ, ನನ್ನ ಬಗ್ಗೆ ಮಾತಾಡೋ ರೀತಿ ಆಗೋಯ್ತು ಅಂತ ನೋಡ್ತಿದ್ಯಾ, ನನಗೆ ಗೊತ್ತು ಕಣೋ ನಿನ್ನ ಮನಸ್ಸಲ್ಲೇನೇನು ಅನ್ಕೊತಿದ್ಯಾ, ನಿನ್ನ ಒಳ್ಳೇದಕ್ಕೆ ನಾನು ಹೇಳ್ತಿರೋದು ಅಂತಲೇ ಸೂರ್ಯ. ಅದಕ್ಕೆ ಮನೋಜ್, ಹೋಗಲೇ ನಿನ್ನ ಮಾತು ನಂಬ್ಕೊಳ್ತಾ ಹೋದ್ರೆ ಅಂತ ಹೇಳ್ತಾನೆ ಮನೋಜ. ನಿನ್ನ ಬಗ್ಗೆ ಕನ್ಸರ್ನ್ ಇರೋದ್ರಿಂದನೇ ಇಷ್ಟೊತ್ತಿನಲ್ಲಿ ನೀನು ಕರೆದು ಮಾತಾಡಿಸ್ತಿರೋದು, ಅಮ್ಮ ಅತ್ತಿಗೆ ಮೇಲೆ ಇರೋ ಕೋಪದಲ್ಲಿ ಹೀಗೆಲ್ಲ ಮಾಡ್ತಿರೋದು, ಈ ಟೈಮಲ್ಲಿ ನೀನೇ ಅಲ್ವೇನೋ ಅತ್ತಿಗೆಗೆ ಸಪೋರ್ಟ್ ಮಾಡಬೇಕು ಅಂತ ರವಿ ಹೇಳ್ತಾನೆ. ನನ್ನ ಹತ್ರ ಎಲ್ಲರೂ ಏನೇನೋ ಹೇಳೋಕ್ಕೆ ಪ್ರಯತ್ನ ಮಾಡಿದ್ರು ಕೂಡ ಮನೋಜ ಮಾತ್ರ ಯಾರ ಮಾತು ಕೇಳೋ ಪರಿಸ್ಥಿತಿಯಲ್ಲೂ ಇರೋದಿಲ್ಲ. ನೋಡ್ರೋ, ಇದರಲ್ಲಿ ಮಾತಾಡೋದು ಏನೂ ಇಲ್ಲ, ಅಮ್ಮನಿಗೆ ಏನು ಅನ್ನಿಸ್ತು ಯಾರಿಗೆ ಗೊತ್ತು, ಅದಕ್ಕೆ ಅವ್ರು ಕಾರ್ಡ್ ತೊಗೊಂಡಿದ್ದಾರೆ, ಅದಕ್ಕೆ ಏನಾದರೂ ಕಾರಣ ಇದ್ದೇ ಇರುತ್ತೆ, ಅಮ್ಮನಿಗೆ ಅತ್ತಿಗೆ ಮೇಲೆ ಕೋಪ ಇದೆನೋ ಅದಕ್ಕೆ ಕಾರ್ಡ್ ತೊಗೊಂಡಿದ್ದಾರೆ ಅಂತ ರವಿ ಹೇಳ್ತಾನೆ. ಒಂದು ಹೆಣ್ಣು ಕೆಲ್ಸಕ್ಕೆ ಹೋಗ್ತಿದ್ದಾಳೆ ಅಂದರೆ ಅವಳು ಫೈನಾನ್ಷಿಯಲ್ ಸಪೋರ್ಟ್ ಇರಬೇಕು ಅಂತ, ಈ ರೀತಿ ಸಂಪಾದನೆ ಮಾಡೋದು ಕಿತ್ತಿಟ್ಕೊಳ್ಳೋದು ತಪ್ಪು ಕಣೋ ಅಂತ ರವಿ ಹೇಳಿದಾಗ, ಒಂದು ಹೆಣ್ಣಿಗೆ ಇನ್ನೊಂದು ಹೆಣ್ಣೆ ಶತ್ರು ಅಂತ ಹೇಳೋದು ಇದಕ್ಕೆ ಅನಿಸುತ್ತೆ ಅಂತ ಶ್ರುತಿ ಹೇಳ್ತಾಳೆ. ಶ್ರುತಿ, ನಮ್ಮಲ್ಲಿ ಯಾವಾಗಲೂ ಹೀಗೇನೆ, ಗಂಡು ಮಕ್ಕಳು ಹೆಂಡ್ತೀರಿಗೆ ಸಪೋರ್ಟ್ ಮಾಡ್ತಾರೆ, ಒಂದು ಎಣ್ಣೆ ಬೆಳೆಯೋದನ್ನ ಇನ್ನೊಂದು ಎಣ್ಣೆ ಸಹಿಸೋದಿಲ್ಲ, ಅವ್ರನ್ನ ಬೆಳೆಯೋಕೆ ಬಿಡಲ್ಲ ಅಂತ ಶ್ರುತಿ ಹೇಳ್ತಾಳೆ. ಮೀನಾ ಹೇಳ್ತಾಳೆ, ಅದರಲ್ಲಿ ಅತ್ತೆ ಆದರೆ ಮಾತಾಡೋಂಗೆ ಇಲ್ಲ, ಸೊಸೆ ಏನು ಮಾಡಿದ್ರು ತಪ್ಪು ಹುಡುಕ್ತಾನೆ ಇರ್ತಾರೆ, ಅದು ಅಲ್ಲದೆ ಪೌಡ್ರು ದುಡ್ಡಿರೋ ಮನೆಯಲ್ಲಿ ಮಗಳಲ್ವಲ್ಲ ಅಂತ ಸೂರ್ಯ ಹೇಳ್ತಾನೆ. ಲೇ ಮನೋಜ, ಹೋಗಿ ಅಮ್ಮನ ಹತ್ರ ಮಾತಾಡು ಅಂತ ರವಿ ಹೇಳ್ತಾನೆ. ಅದಕ್ಕೆ ಮನೋಜ, ಏನು ನಮ್ಮಮ್ಮ ಹತ್ರ ಮಾಡಿರೋದು ಬಿಡ್ತಾರೆ, ಏನು ಮಾಡ್ಕೋ ಏನು ಒಪ್ಕೊತಾರೆ ಬಿಡ್ತಾರೋ, ನನ್ನ ಬೈತಾರಷ್ಟೇ, ನಾವೇನಾದ್ರು ಮಾತಾಡೋದನ್ನ ನಮ್ಮಮ್ಮ ಏನು ಒಪ್ಕೊಂಡ್ಬಿಡ್ತಾರಾ, ಆಮೇಲೆ ನನ್ನೇ ಬೈತಾರಷ್ಟೇ, ನಾನು ಮಾತಾಡೋದಂತ ರವಿ ಹೇಳ್ತಾನೆ. ಅದಕ್ಕೆ ಮೀನಾ, ನಾವು ಯಾರ ಜೊತೆ ಮಾತಾಡಬೇಕು, ಅತ್ತೆ ಕೇಳಲ್ಲ, ಅದಕ್ಕೆ ನಾವು ಮಾವ ಹತ್ರ ಹೇಳೋಣ ಅಂತ ಹೇಳ್ತಾರೆ. ಮಾವನಿಗೆ ಗೊತ್ತಾದರೆ ಅದೇ ಅತ್ತೆ ಹೀಗೆಲ್ಲ ಮಾಡೋಕ್ಕೆ ಬಿಡಲ್ಲ ಅಂತ ಮೀನಾ ಹೇಳ್ತಾಳೆ. ಕರೆಕ್ಟಾಗಿ ಹೇಳ್ದೆ ಮೀನಾ, ಸಕ್ಕರೆ ನಮ್ಮ ಮಾತೆಲ್ಲ ಕೇಳಲ್ಲ ಅಂತ ಸೂರ್ಯ ಹೇಳ್ತಾನೆ. ನೋಡು ಪೆಂಗ್ಯ, ಒಂದು ಅಮ್ಮ ಹತ್ರ ಮಾತಾಡು, ಇಲ್ಲಾಂದರೆ ಅಪ್ಪ ಹತ್ರ ಮಾತಾಡು ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಮನೋಜ ಅದನ್ನೇ ಯೋಚನೆ ಮಾಡ್ತಾ ನಿಂತಿರ್ತಾನೆ. ಲೋ ಮನೋಜ, ನಿನ್ನ ಹತ್ರ ನೀನು ಮಾತಾಡ್ತಿರೋದು ಅಂತ ಹೇಳ್ತಾನೆ. ನೋಡು ಸೂರ್ಯ, ಏನಾದರೂ ಉತ್ತರ ಕೊಡ್ತಾನೇನೋ ಅಂತ ಹೇಳ್ತಾನೆ. ಇವನು ಹಿಂಗೆ ನಿಂತಿದ್ರೆ ನೋಡು ಅಂತ ರವಿ ಹೇಳ್ತಿರುವಾಗ ಮನೋಜ, ನನಗೆಲ್ಲ ಈಗ ಅರ್ಥ ಆಯಿತು ಅಂತಾನೆ. ಅದಕ್ಕೆ ರವಿ, ಹೋ ಇವಾಗಲಾದರೂ ಅರ್ಥ ಆಯ್ತಲ್ವಾ ಅಂತಾನೆ. ಅದಕ್ಕೆ ಸೂರ್ಯ, ಏ ಸುಮ್ಮನಿರಪ್ಪ, ಇವನೇನೋ ವಿಚಿತ್ರವಾಗಿ ಹೇಳ್ತಿದ್ದಾನೆ ಅಂತಾನೆ. ಆವಾಗ ಏನು ಅರ್ಥ ಆಯಿತು ಹೇಳು ಅಂದಾಗ ಮನೋಜ, ನನ್ನ ಅಮ್ಮ ಇಬ್ಬರು ಮಕ್ಳು ಜಗಳ ತಂದಿಟ್ಬಿಟ್ಟು ನಮ್ಮ ಸಂಬಂಧ ಹಾಳಾಗಿ ಹೋಗ್ಬಿಡ್ಬೇಕು, ನೀವೆಲ್ಲ ಟೀಮಲ್ಲಿ ಇದ್ಕೊಂಡು ಖುಷಿ ಪಡಬೇಕು, ಇದೇ ಅಲ್ವಾ ನಿಮ್ಮ ಪ್ಲ್ಯಾನು ಅಂತ ಹೇಳ್ತಾನೆ. ಆಗ ಸೂರ್ಯ, ನಮ್ಗೆ ಬೇಕಿತ್ತ ಇವೆಲ್ಲ, ನಾಯಿ ತಗೊಂಡು ಹೋಗಿ ಸಿಂಹಾಸನದ ಮೇಲೆ ಕೂರಿಸಿದ್ರು ಅವ್ನು ಬುದ್ಧಿ ಬಿಡಲ್ಲ ಅಂತಾರಲ್ಲ, ಹಾಗೆ ಇವನು ಪಾಪ ಕಂಡ್ರು ರೋಹಿಣಿ ಅತ್ತಿಗೆ ಅಂತ ಹೇಳಕ್ಕೆ ಹೋದರೆ ಇನ್ನೇನು ನೀನೇನೋ ಈ ರೀತಿ ಮಾತಾಡ್ತಿದ್ಯಾ ಅಂತ ರವಿ ಹೇಳ್ತಾನೆ. ನೀವು ಪಾಪ ಪುಣ್ಯ ಅನ್ನೋದು ಏನು ಬೇಡ, ಅಮ್ಮ ಏನಾದರೂ ಮಾಡಿದ್ರೆ ಅದಕ್ಕೆ ಕಾರಣ ಇರುತ್ತೆ, ನನ್ನ ವಿಷಯ ಅಮ್ಮ ಹತ್ರ ಮಾತಾಡೋದಿಲ್ಲ. ನೀನು ಓದಿರೋ ಮುತ್ತಾಳ ಕಣೋ, ನನ್ನ ಮುಂದೆ ಹೀಗೆಲ್ಲ ನಿಂತಿದ್ರೆ ತಲೆ ಚಚ್ಚಾಕ್ಬಿಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಹೋಗೋ ಇಲ್ಲಿಂದ ಅಂತಾನೆ. ಮನೋಜ ಹೋಗ್ತಾ ಹೋಗ್ತಾ ಹಿಂದೆ ತಿರುಗಿ ನೋಡ್ತಿರ್ತಾನೆ. ನನ್ನ ಇರೋ ಕೋಪದಲ್ಲಿ ತಲಕಾಯಿ ಹೊಡೆದಾಕ್ತೀನಿ ಅಂತ ಇಟ್ಟಿಗೆ ತಗೊತಾನೆ ಸೂರ್ಯ. ಅದಕ್ಕೆ ಭಯ ಬಿದ್ಕೊಂಡು ಮನೋಜ ಓಡೋಗ್ತಾನೆ. ರವಿ ಶ್ರುತಿ ಹತ್ರ ಬಂದು, ನನಗೆ ಒಂದು ವಿಷಯ ಅರ್ಥ ಆಗ್ತಿಲ್ಲ, ಮನೋಜ ಏನಾದರೂ ಅಡ್ಯಾಪ್ಟ್ ಮಾಡ್ಕೊಂಡಿದ್ದೀರಾ ಅಂತ. ನಿಮಗೆ ಮತ್ತು ಸೂರ್ಯಗೆ ಸ್ವಲ್ಪ ಸಿಮಿಲ್ಯಾರಿಟಿ ಇದೆ, ಇವರು ಯಾಕೆ ಯಾವಾಗಲೂ ಹಿಂಗೆ ಆಡ್ತಾರಲ್ಲ ಅಂತಾನೆ. ಅಯ್ಯೋ ಶ್ರುತಿ, ಅವನು ಯಾವಾಗಲೂ ಹೀಗೇನೆ, ಅಮ್ಮನ ವಿರುದ್ಧ ಯಾವಾಗಲೂ ಮಾತಾಡಲ್ಲ, ಇವನಿಗೆ ಬುದ್ಧಿ ಹೇಳ್ತಿರಲ್ಲ, ನಮಗೆ ಬುದ್ಧಿ ಇಲ್ಲ ಅಂದ್ಕೊಂಡು ಅಲ್ಲಿಂದ ರವಿ ಮತ್ತು ಶ್ರುತಿ ಕೆಳಗಡೆ ಹೋಗ್ತಾರೆ. ಆಗ ಸೂರ್ಯ ಯೋಚನೆ ಮಾಡಿಕೊಂಡು ನೆಮ್ಮದಿಯಾಗಿ ನಿದ್ದೆ ಮಾಡ್ತಾಯಿದ್ದೆ, ಕರ್ತ್ಕೊಂಬಂದು ಮಾತಾಡು ಅಂದೆ, ಎಲ್ಲ ನಿನ್ನಿಂದನೇ ಆಗಿದ್ದು ಅಂತ ಮೀನಾಗೆ ಬೈತಿರ್ತಾನೆ. ಆಗ ಮೀನಾ, ರೀ ಒಂದು ವಿಷಯ ರೀ ಅಂತಾನೆ. ನನ್ನ ATM card ನಿಮ್ಮ ಹತ್ರನೇ ಇಟ್ಕೊಳ್ಳಿ ಅಂತಾಳೆ. ಅದಕ್ಕೆ ಸೂರ್ಯ, ನಿನ್ನ ATM card ನನಗೆ ಯಾಕೆ ಅಂತಾನೆ. ಅಲ್ಲ ರೀ ಅತ್ತೆ ನನ್ನ ಹತ್ರನೂ ATM card ಕೇಳಿದ್ರೆ ನಾನು ಏನು ಮಾಡಬೇಕು ಅಂತ ಕೇಳ್ತಾನೆ. ಅದಕ್ಕೆ ಸೂರ್ಯ, ಕೇಳಿದ್ರೆ ಹಾಗಲ್ಲ ಅಂತ ಹೇಳು, ಅದರಲ್ಲಿ ಪೌಡ್ರು ಸುಳ್ಳು ಹೇಳಿ ಸಿಕ್ಕಾಕೊಂಡಿರೋದಕ್ಕೆ ATM card ಕೊಟ್ಟಳು, ಇಲ್ಲ ಅಂದರೆ ಅವಳೇನು ಕೊಟ್ಬಿಡ್ತಿದ್ಲಾ ಅಂತಾನೆ. ಹೌದ್ರಿ ಅದು ನಿಜಾನೇ, ಆದರೆ ಅವ್ರು ನನ್ನ ಕೇಳೋಕ್ಕೆ ಚಾನ್ಸ್ ಇದೆ ಅಲ್ವಾ, ಫಸ್ಟ್ ಸೊಸೆ ಹತ್ರ ತೊಗೊಂಡಿದ್ದೀನಿ, ಇನ್ನು ಇಬ್ಬರ ಹತ್ರನೂ ತೊಗೊಬೋದು ಅಂತ ಕೇಳ್ಬೋದಲ್ವಾ ಅಂತಾನೆ. ಆಗ ನೀನು ನನ್ನ ಹತ್ರ ATM card ಕೊಡು ಅಂತ ಹೇಳ್ತಾನೆ. ಅದಕ್ಕೆ ಮುಟ್ಮಿಠ ಇದೆ ಹತ್ರ ಸಕ್ಕರೆ ಆಟ ಏನೂ ನಡೆಯಲ್ಲ, ನೀನು ನನ್ನ ಕೈಲಿ ATM card ಕೊಟ್ಬಿಡು ಅಂತಾನೆ. ಅದಕ್ಕೆ ಮೀನಾ, ಈಗ ತಾನೇ ಬೇಡ ಅಂದ್ರಲ್ವಾ ಅಂತಾನೆ. ಅದಕ್ಕೆ ನಾನು ಎಲ್ಲರ ಮುಂದೆ ಕೇಳ್ತೀನಿ, ಆಗ ಕೊಡು ಅಂತ, ನನ್ನ ತಲೇಲಿ ಒಂದು ಐಡಿಯಾ ಬಂದಿದೆ ಅಂತಾನೆ ಸೂರ್ಯ. ಏನು ಅಂತ ಮೀನಾ ಸೂರ್ಯ ಮುಖನೇ ನೋಡ್ತಿರ್ತಾಳೆ. ಮುಂದೆ ಏನಾಗುತ್ತೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. Thank you so much.